ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಹಾಜರಾತಿ ಕಡಿಮೆಯಾಗ್ತಿರೋದಕ್ಕೆ ಸರ್ಕಾರದ ವಿವಿಧ ವಸತಿ ಶಾಲೆಗಳಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿರುವುದು ಪ್ರಮುಖ ಕಾರಣವಾಗಿದೆ ಎಂದು ಶಾಸಕಿ ನಯನಾ ಮೋಟಮ್ಮ ತಿಳಿಸಿದರು. ಅವರು ಇಂದು ಮಳಲೂರು ಅಂಬಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಬಳೆ ಗ್ರಾಮದಲ್ಲಿ ಸುಮಾರು 22 ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು. ಮೊರಾರ್ಜಿ ಆಶ್ರಮ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮುಂತಾದ ವಸತಿ ಶಾಲೆಗಳಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲದ ಕೂಲಿ ಕಾರ್ಮಿಕರ ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದು, ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕೆಂದು ಬಯಸುತ್ತಿದ್ದಾರೆಂದು ವಿವರಿಸಿದರು.
ಇನ್ನು ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಸತಿ ಶಾಲೆ ಅಂಬ್ಲೆ ಹೋಬಳಿಯಲ್ಲಿ ಇದಕ್ಕೆ ನಾವು ಶಂಕುಸ್ಥಾಪನೆ ಕಾರ್ಯಕ್ರಮನ ಇವತ್ತೇನು ಇಟ್ಕೊಂಡಿದ್ದೀವಿ. ಈ ಶಾಲೆ ಆಲ್ರೆಡಿ ಒಂದು ರೆಂಟ್ ಕಟ್ಟಡದಲ್ಲಿ ನಡೀತಾ ಇತ್ತು. ಆದರೆ ನಮ್ಮೆಲ್ಲರ ಆಸೆ ಇತ್ತು, ಈ ಒಂದು ಕಟ್ಟಡ ನಮ್ಮದೇ ಸ್ವಂತ ಕಟ್ಟಡ ಆದರೆ ಒಂದು ಸುಸಜ್ಜಿತವಾದ ಶಾಲೆ ಆಗುತ್ತೆ ಅಂತ. ಇಲ್ಲಿ ಒಂದು ಒಟ್ಟು 250 ಮಕ್ಕಳು ಇದರಲ್ಲಿ ಓದಲಿಕ್ಕೆ ಅವರಿಗೆ ಅವಕಾಶ ಇದೆ. ಅದಲ್ಲದೆ ಇದ್ರದ್ದು ಅಂದಾಜು ಮೊತ್ತ ಒಂದು 22 ಕೋಟಿ ಇದರಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಕಟ್ಟಡ ನಿರ್ಮಾಣ ಆಗಲಿಕ್ಕಿದೆ. ಆದರೆ ಸಮಸ್ಯೆ ಏನಾಗಿತ್ತು ಅಂದರೆ, ನಮಗೆ ಫಾರೆಸ್ಟಿಂದ ಪರ್ಮಿಷನ್ ಬರ್ದಲೇ ನಾವು ಒಂದು 6 ತಿಂಗಳು ಇದಕ್ಕೆ ಕಾಯಬೇಕಾಯಿತು. ತರೀಕೆರೆ ಮತ್ತು ಇದು ಅಪ್ರೂವಲ್ ಆಗಿ 6 ತಿಂಗಳು ಮೇಲಾಯಿತು. ಆದರೆ ಮೂಡಿಗೆರೆ ಕ್ಷೇತ್ರ ಆಗಿರೋದ್ರಿಂದ ಅರಣ್ಯ ಸಮಸ್ಯೆಯಿಂದ ನಮಗೆ ಈ ಒಂದು ಫೌಂಡೇಶನ್ ಅಥವಾ ಈ ಶಂಕುಸ್ಥಾಪನೆ ಕಾರ್ಯಕ್ರಮ ಅಥವಾ ಈ ಕಟ್ಟಡ ಶುರು ಮಾಡಲಿಕ್ಕೆ ನಮಗೆ ಸ್ವಲ್ಪ ಸಮಯ ತಗೊಂತು. ಬಟ್ ಆದರೂ ಇವತ್ತು ಆ ಒಂದು ಹೋರಾಟನೇ ಅಂತ ಹೇಳ್ಬೋದು, ಅದಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಸೊ ಫೈನಲಿ ನಮ್ಮೆಲ್ಲ ಮಕ್ಕಳು, ಯಾಕಂದರೆ ಈ ಒಂದು ಅಂಬೇಡ್ಕರ್ ವಸತಿ ಶಾಲೆ ಅಥವಾ ಮೊರಾರ್ಜಿ ಶಾಲೆ ಅಥವಾ ಆಶ್ರಮ ಶಾಲೆ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ತುಂಬ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲಿದ್ದ ಮಕ್ಕಳೇ ಬಂದು ಓದೋರು. ಆಮೇಲೆ ತುಂಬ ಕೂಲಿ ಕಾರ್ಮಿಕರು ಮಕ್ಕಳು ಬಂದು ಓದ್ತಾರೆ ಈ ಒಂದು ಶಾಲೆಗಳಲ್ಲಿ. ಯಾಕಂದರೆ ಅವರ ಪೋಷಕರದು ಏನು ಅನಿಸಿಕೆ ಇದೆ ಅಂದರೆ, ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಸಿಗಬೇಕು. ಆದರೆ ಅವರು ಕೂಲಿ ಕಾರ್ಮಿಕರಾಗಿರೋದ್ರಿಂದ ಹೆಚ್ಚು ಕಡಿಮೆ ಎಲ್ಲ ತೋಟಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ಆಗ ಮಕ್ಕಳನ್ನ ನೋಡ್ಕೊಳ್ಳೋದು, ಪೋಷಣೆ ಮಾಡೋದು ಕಷ್ಟ ಆಗುತ್ತೆ. ಆದರೆ ಈ ಥರ ಶಾಲೆಗಳಲ್ಲಿ ಅವಕಾಶ ಸಿಕ್ಕಿದಾಗ ಮಕ್ಕಳ ಬೆಳವಣಿಗೆ ಮತ್ತು ಅವರ ಓದಿಗೆ ಅನುಕೂಲ ಆಗುತ್ತೆ. ಅವ್ರ ಮಕ್ಕಳು ಒಂದು ಒಳ್ಳೆ ಹುದ್ದೆಗೆ ಬರಬಹುದು ಅಂತ ಒಂದು ಕನಸು ಕಾಣೋಕ್ಕೆ ಒಂದು ಇದು ಒಂದು ಅಂದರೆ ಸದುಪಯೋಗ ಪೋಷಕರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಹಾಲಿ ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿದ್ದ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಇವರ ವತಿಯಿಂದ ನಡೆಯುತ್ತಿದ್ದ ವಸತಿ ಶಾಲೆಗೆ ಇಂದು ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ದು, ಈ ನಿಟ್ಟಿನಲ್ಲಿ ವಸತಿ ಶಾಲೆಗಳ ಪ್ರಾರಂಭಕ್ಕೆ ಸರ್ಕಾರ ಹೆಚ್ಚು ಒತ್ತು ನೀಡಿದೆ ಎಂದರು.
ಈ ಸುಸಜ್ಜಿತ ವಸತಿ ಶಾಲಾ ಕಟ್ಟಡ ನಿರ್ಮಾಣವಾದರೆ ಸುಮಾರು 250 ವಿದ್ಯಾರ್ಥಿಗಳಿಗೆ ವ್ಯಾಸಂಗ ಮಾಡಲು ಅನುಕೂಲವಾಗಲಿದೆ. ಮೂಡಿಗೆರೆ ವಿಧಾನಸಭಾ ಕ್ಷೇತ್ರವಾದ್ರಿಂದ ಅರಣ್ಯ ಇಲಾಖೆ ಅನುಮತಿ ಕೊಡೋದು ವಿಳಂಬವಾಗಿದ್ರಿಂದ 6 ತಿಂಗಳು ತಡವಾಗಿದೆ ಎಂದು ಹೇಳಿದರು.
ನಾನು ಶಾಸಕಿಯಾದಾಗಿಂದ ಮ್ಯಾಕ್ಸಿಮಮ್ ನಾವು ಈ ಮಕ್ಕಳಿಗೆ ಆ್ಯಕ್ಚುಲಿ ಲೆಟ್ರು ಕೊಡೋದು. ಎಲ್ಲ ನಮ್ಮ ಸ್ಥಳೀಯ ಅಕ್ಕಪಕ್ಕ ಹಳ್ಳಿಯಲ್ಲಿರೋ ಮಕ್ಕಳೆಲ್ಲ ಜಾಸ್ತಿ ಇದರಲ್ಲೇ ಬಂದು, ಅದು ಸ್ಪೆಷಲಿ ಪೋಷಕರು ಬಂದು ಆಯ್ಕೆ ಮಾಡ್ಕೊತಾರೆ, ಇಲ್ಲ ಸಿಕ್ಸ್ತಿಂದ ನಾವು ಇಲ್ಲೇ ಓದ್ಲಿಕ್ಕೆ ಇಷ್ಟಪಡ್ತೀವಿ ಅಂತ. ಈಗೆಲ್ಲ ಗೌರ್ಮೆಂಟ್ ಶಾಲೆಗಳಲ್ಲೂ ಹಳ್ಳಿಗಳಲ್ಲಿ ಕಡಿಮೆ ಆಗ್ತಾ ಇದೆ, ಅಂದರೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿರೋದು ಯಾಕಂದರೆ ಈ ಥರ ಒಳ್ಳೆ ಶಾಲೆಗಳು ಓಪನ್ ಆಗಿರೋದ್ರಿಂದ. ಸೊ ಆದಷ್ಟು ನಾವು ಈ ಶಾಲೆಗಳಿಗೆ ಒತ್ತು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನನಗೆ ಆಸೆ ಇದೆ PUC, first PU, second PU ಕೂಡ ಈ ಶಾಲೆಗಳಲ್ಲಿ ಬರಬೇಕು ಅಂತ. ಆಗ CET ಮತ್ತು ನೀಟ್ ಟ್ರೈನಿಂಗಿಗೆ ಅನುಕೂಲ ಆಗುತ್ತೆ ಅಂತ. ಯಾಕಂದರೆ ಈಗ CET neat ಟ್ರೈನಿಂಗಿಗೂ ಗೌರ್ಮೆಂಟ್ ಶಾಲೆಯಲ್ಲಿ ಓದೋ ಮಕ್ಕಳು ಅವರು ಖಾಸಗಿ ಇದರಲ್ಲೇ ಹೋಗಬೇಕಾಗುತ್ತೆ ಟ್ರೈನಿಂಗ್ ಕೋಚಿಂಗ್ ಕ್ಲಾಸಸ್ಗೆ. ತುಂಬ ಜನ ಅದು ಅವ್ರಿಗೆ ಅನುಕೂಲ ಇಲ್ಲ, ಅವ್ರಿಗೆ ಆರ್ಥಿಕ ಪರಿಸ್ಥಿತಿ ಆ ಮಟ್ಟಕ್ಕಿಲ್ಲ. ಬಟ್ ಈ ಥರ ಶಾಲೆಗಳಲ್ಲಿ ಓದಿ ಆ ಥರ ಒಳ್ಳೆ ಸ್ಟ್ಯಾಂಡರ್ಡ್ ಟೀಚರ್ಸ್, ಖಾಸಗಿ ಶಾಲೆಯಲ್ಲಿರೋ ಅಂಥ ಟೀಚರ್ಸೇ ಇಲ್ಲಿ ಓದಿಸ್ತಾ ಇರೋದ್ರಿಂದ, ಆಮೇಲೆ ಇದು ರೆಸಿಡೆನ್ಷಿಯಲ್ ಆಗಿರೋದ್ರಿಂದ ಮಕ್ಕಳಿಗೆ ಜಾಸ್ತಿ ಒಳ್ಳೆ ವಾತಾವರಣ ಕೊಡಲಿಕ್ಕೆ ಸಾಧ್ಯ ಇದೆ. ನಾನಿಲ್ಲಿ 2-3 ಶಾಲೆಗಳಿಗೆ ಹೋಗಿದ್ದೀನಿ, ಅಲ್ಲಿ ಊಟನೂ ಮಾಡಿದ್ದೀನಿ, ಮಕ್ಕಳ ಜೊತೆ ವ್ಯವಸ್ಥೆನೂ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಫಸ್ಟ್ PUC ಮತ್ತು ಸೆಕೆಂಡ್ PUC ಆದ್ರೂ ಅದರಿಂದ ನಮ್ಮ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ, ಎಸ್ಪೆಷಲಿ ನಮ್ಮ ಮಲೆನಾಡು ಮಕ್ಕಳಿಗೆ. ಯಾಕಂದರೆ ಇನ್ನೂ ಕೋಚಿಂಗ್ ಸೆಂಟರ್ಸ್ ಆ ಮಟ್ಟಕ್ಕಿಲ್ಲ, ಬೇರೆ ಜಿಲ್ಲೆಗಳಿರುವಂಥ ಕೋಚಿಂಗ್ ಸೆಂಟರ್ಸ್ ಇಲ್ಲ. ಬಟ್ ಮೊರಾರ್ಜಿಯಿಂದ ಕೋಚಿಂಗ್ ಸೆಂಟರ್ಸು ಕೂಡ ಶುರು ಆದರೆ ಕೋಚಿಂಗ್ CET ಮತ್ತು ನೀಟಿಗೆ ಅದು ನಿಜವಾಗ್ಲೂ ಬಡ ಮಕ್ಕಳಿಗೆ ಒಳ್ಳೆಯದಾಗುತ್ತೆ ಅಂತ ನಾನು ಭಾವಿಸ್ತೀನಿ.
ಇದು ಎಷ್ಟು ದಿವಸ?